ಪಂಚಾಯಿತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ದಿನದ ಪ್ರಮುಖ ಸುದ್ದಿಗಳ ನಿಖರ ವರದಿ, ಯಾವುದೇ ಪಕ್ಷಪಾತವಿಲ್ಲದ ನೇರ ಮಾತು, ನಿಮ್ಮನ್ನ ದಾರಿ ತಪ್ಪಿಸದ ವಿಶ್ವಾಸಾರ್ಹ ವಿಶ್ಲೇಷಣೆ. ಇದುವೇ ನ್ಯೂಸ್ ಏಟೀನ್ನ ಪಂಚಾಯಿತಿ. ತಣ್ಣಗಿದ್ದ ರಾಜ್ಯ ರಾಜಕೀಯದಲ್ಲಿ ಕಾಂಗ್ರೆಸ್ ಶಾಸಕರು ಸ್ವಲ್ಪ ಬಿಸಿ ಎಬ್ಬಿಸುವಂತಹ ಕೆಲಸವನ್ನ ಮಾಡಿದರು. ಕಾಸು ಕೊಟ್ಟರೆ ಮನೆ ಕೊಡ್ತಾರೆ, ಕ್ಷೇತ್ರಕ್ಕೆ ಅನುದಾನ ಕೊಡ್ತಿಲ್ಲ, ಹಾಗಾಗಿ ರಾಜೀನಾಮೆ ಕೊಟ್ಟರು ಆಶ್ಚರ್ಯ ಪಡಬೇಡಿ ಎಂಬಲ್ಲಿವರೆಗೆ ಚರ್ಚೆಗಳು ಆಗ್ತಾ ಇದ್ವು. ಆದರೆ ಇದು ಯಾಕೋ ಸರ್ಕಾರದ ಸಚಿವರಿಗೇನೆ ಸ್ವಲ್ಪ ಸಪ್ಪೆ ಅನ್ನಿಸಿರಬೇಕು. ಹಾಗಾಗಿ ಇವತ್ತೊಂದು ರಾಜಕೀಯ ಬಾಂಬ್ ಸಿಡಿದಿದೆ. ಇದುವೇ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿ, ಕುರ್ಚಿಗಾಗಿ ಕ್ರಾಂತಿ. ಸೆಪ್ಟೆಂಬರ್ ನಂತರ ನೋಡ್ತೀರಿ ಅನ್ನೋದರ ಮೂಲಕ ರಾಜಕೀಯ ಕ್ರಾಂತಿಯ ಸುಳಿವನ್ನ ಕೆ ಎನ್ ರಾಜಣ್ಣ ಅವರು ಕೊಟ್ಟಿದ್ದಾರೆ. ಇದು ಭಾರೀ ಬದಲಾವಣೆ ಅನ್ನುವಂತಹ ಲೆಕ್ಕಾಚಾರದಲ್ಲಿ ರಾಜಣ್ಣ ಅವರು ಮಾತಾಡ್ತಾ ಇದ್ರೆ ಅಷ್ಟೇನೂ ದೊಡ್ಡದಲ್ಲ ಅನ್ನೋದರ ಮೂಲಕ ಸಣ್ಣದು ಮಾಡಿಸಿದ್ದಾರೆ ಸಚಿವ ಸತೀಶ್ ಜಾರಕಿಹೊಳಿ ಅವರು. ಒಂದ್ ಕಡೆ ಕಾಂಗ್ರೆಸ್ ಹೈಕಮಾಂಡ್ನವರು ಯಾರೂ ಬಹಿರಂಗ ಹೇಳಿಕೆ ಕೊಡಬಾರದು ಎಂಬ ಬಗ್ಗೆ ಎಷ್ಟೇ ಬೊಬ್ಬೆ ಹೊಡೆದ್ರೂ ಸರ್ಕಾರದ ಕೆಲವು ಮಂತ್ರಿಗಳು ಅದನ್ನ ಕಿವಿಗೆ ಹಾಕೊಳ್ತಾ ಇಲ್ಲ. ಇದರಿಂದಾಗಿ ಸಿಎಂ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಹೀಗೆ ಕಾಂಗ್ರೆಸ್ನಲ್ಲಿ ನಿರೀಕ್ಷಿತ ಬದಲಾವಣೆ ಪರ್ವದ ಬಗೆಗಿನ ಚರ್ಚೆಗೆ ಮತ್ತೆ ರೆಕ್ಕೆ ಪುಕ್ಕ ಹುಟ್ಟುಕೊಂಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗಿ ಬಹಳ ಕೂಲ್ ಕೂಲಾಗಿ ವಾಪಸ್ ಬಂದಿದ್ರೆ ಅವರದ್ದೇ ಆಪ್ತ ಬಳಗದ ಸಚಿವರ ಮಾತುಗಳು ಕಾಂಗ್ರೆಸ್ ಪಡಸಾಲೆಯಲ್ಲಿ ಬಿಸಿ ಬಿಸಿ ಚರ್ಚೆಗೆ ಕಾರಣ ಆಗ್ತಾ ಇರುವಂಥ ಅವರ ಮಾತುಗಳು. ಇಷ್ಟಕ್ಕೂ ಇದು ನಿಜಕ್ಕೂ ಮುಖ್ಯಮಂತ್ರಿ ಕುರ್ಚಿ ಬಗ್ಗೆನಾ, ಉಪಮುಖ್ಯಮಂತ್ರಿಯವರ ಕೆಪಿಸಿಸಿ ಕುರ್ಚಿ ಬಗ್ಗೆನಾ, ಅಥವಾ ಸ್ವತಃ ತಮ್ಮ ತಮ್ಮ ಕುರ್ಚಿಗಳ ಬಗ್ಗೆನಾ ಗೊತ್ತಿಲ್ಲ. ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗ್ತಾ ಇರುವಂಥದ್ದು ಕುರ್ಚಿಗಾಗಿ ನಡೀತಿರುವಂತಹ ಕ್ರಾಂತಿಯ ಅನ್ನೋದ್ರ ಬಗ್ಗೆಯೂ ಕೂಡ ಅನುಮಾನ ಇದ್ದೇ ಇದೆ. ಅದರ ಬಗ್ಗೆ ಒಂದು ವರದಿಯನ್ನು ನಿಮಗೆ ತೋರಿಸ್ತೀನಿ. ಇನ್ನು ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿ, ಕಮಲದೊಳಗೆ ಸರ್ಜರಿ. ಬಿಜೆಪಿಯ ಇಬ್ಬರು ನಾಯಕರು ಕೂಡ ದೆಹಲಿಗೆ ಹೋಗಿದ್ರು. ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ. ವಿಜಯೇಂದ್ರ ಅವರು ವಾಪಸ್ ಬೆಂಗಳೂರಿಗೆ ಬಂದಿದ್ದಾರೆ. ಅಶೋಕ್ ಅವರು ದೆಹಲಿಯಲ್ಲಿ ಉಳ್ಕೊಂಡಿದ್ದಾರೆ. ಅಶೋಕ್ ಅವರ ಕುರ್ಚಿ ಅಲುಗಾಡ್ತಾ ಇದೆ ಅನ್ನುವಂಥದ್ದು ಬಿಜೆಪಿ ವಲಯದಿಂದಲೇ ಕೇಳಿ ಬರ್ತಾ ಇರುವಂತಹ ಒಂದು ಮಾತಾದರೆ, ಇಲ್ಲ ಇಲ್ಲ ಅಶೋಕ್ ಅವರು ಸೇಫ್ ಇದ್ದಾರೆ, ಆದರೆ ವಿಜಯೇಂದ್ರ ಅವರ ಕುರ್ಚಿ ಅಲುಗಾಡ್ತಾ ಇದೆ ಅನ್ನುವಂಥದ್ದು ಕೂಡ ಮಾತುಗಳು ಬರ್ತಿದ್ದಾವೆ. ಇಲ್ಲಿ ಬಿಜೆಪಿಯಲ್ಲಿ ಕಳೆದ ಆಲ್ಮೋಸ್ಟ್ ಆರು ತಿಂಗಳಿಗಿಂತ ಹೆಚ್ಚು ಕಾಲದಿಂದ ಈಗಾಗಲೇ ರಾಜ್ಯಾಧ್ಯಕ್ಷರ ವಿರುದ್ಧ ಅವರಲ್ಲೂ ಒಂದು ಕ್ರಾಂತಿ ನಡೀತಾ ಇದೆ. ಏನು ಕಮಲ ಪಕ್ಷದೊಳಗೂ ಒಂದು ಕ್ರಾಂತಿ ನಡೀತಾ ಇದೆ. ಒಂದಿಷ್ಟು ಜನರ ಗುಂಪು, ಅವ್ರನ್ನ ಬಂಡಾಯ ಗುಂಪು ಅಂತೇಳಿ, ಅಥವಾ ಅವರು ಅವ್ರನ್ನ ತಮ್ಮ ತಮ್ಮನ್ನು ತಾವು ಹಿರಿಯ ನಾಯಕರುಗಳು, ಪ್ರಮುಖ ನಾಯಕರುಗಳು, ನಿಷ್ಠಾವಂತರು, ಪಕ್ಷದ ಉಳಿಸಿ ಉಳಿವಿಗಾಗಿ ಕೆಲಸ ಮಾಡುವಂಥವ್ರು, ಪಕ್ಷದ ಏಳಿಗೆಗಾಗಿ ಕೆಲಸ ಮಾಡುವಂಥವ್ರು ಅಂತ ಏನೇ ಕರ್ಕೊಂಡ್ರು ಕೂಡ ಅವ್ರುಗಳದ್ದು ಒಂದು ಗುಂಪು ಈಗಾಗಲೇ ವಿಜಯೇಂದ್ರ ಅವರ ವಿರುದ್ಧ ಒಂದು ಸಮರವನ್ನು ಮಾಡ್ತಾ ಇದ್ದಾರೆ. ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರ ಆದ ಮೇಲೆ ತಮ್ಮದೇ ಆದಂತಹ ಶೈಲಿಯಲ್ಲಿ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ತಮ್ಮದೇ ಶೈಲಿಯಲ್ಲಿ ಪ್ರತಿಪಕ್ಷ ನಾಯಕ ಸ್ಥಾನದ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದಾರೆ. ಆದರೆ ಬಿಜೆಪಿ ಹೈಕಮಾಂಡ್ ನಿರೀಕ್ಷೆ ಮಾಡ್ತಾ ಇರುವಂಥದ್ದು ಕಾಂಗ್ರೆಸ್ನ ವಿರುದ್ಧ ಬಹಳ ತೀವ್ರ ಸ್ವರೂಪದ ಹೋರಾಟವನ್ನು, ಬಹಳ ತೀವ್ರ ಸ್ವರೂಪದಲ್ಲಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಸಾಧ್ಯ ಆಗುತ್ತಾ ಅನ್ನುವಂತಹ ಲೆಕ್ಕವನ್ನು. ಯಾಕಂದರೆ ಕಾಂಗ್ರೆಸ್ನವರು ಕೂಡ ಒಂದಾದ ಮೇಲೊಂದು ಒಂದಾದ ಮೇಲೊಂದು ಒಂದಾದ ಮೇಲೊಂದು ಸರಕುಗಳನ್ನು ಬಿ ಜೆ ಪಿಯವರಿಗೆ ಉಡುಗೊರೆಯ ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ಆದರೆ ಅದನ್ನು ಸದ್ಬಳಕೆ ಬಿ ಜೆ ಪಿಗಳಿಂದ ಆಗ್ತಾ ಇಲ್ಲ ಅನ್ನುವಂಥ ಅಸಮಾಧಾನ ದೆಹಲಿ ಮಟ್ಟದಲ್ಲೂ ಇದೆ. ಅಷ್ಟೇ ಅಲ್ಲ, ಹಳ್ಳಿ ಮಟ್ಟದಲ್ಲಿರುವಂಥ ಬಿ ಜೆ ಪಿ ಕಾರ್ಯಕರ್ತರಲ್ಲೂ ಕೂಡ ಇದೆ. ಹೀಗಾಗಿನೇ ಈಗ ಕಮಲದೊಳಗಡೆ ಒಂದು ಸರ್ಜರಿ ಆಗುತ್ತಾ ಅನ್ನೋದ್ರ ಬಗೆಗಿನ ಅನುಮಾನ ದಟ್ಟವಾಗಿದೆ. ಯಾಕಂದರೆ ದೆಹಲಿಯಲ್ಲಿ ನಡೀತಿರುವಂಥ ಕೆಲ ಬದಲಾವಣೆಗಳು ಇದರ ಮುನ್ಸೂಚನೆಯನ್ನು ಕೊಡ್ತಾ ಇರುವಂಥದ್ದು. ಅದರ ಬಗ್ಗೆ ಕೂಡ ನಿಮಗೆ ವಿವರಿಸ್ತೀನಿ ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿಯಲ್ಲಿ. ಈಗ ಮೊದಲ ಸುದ್ದಿಯ ಕಡೆಗೆ ಹೋಗೋಣ. ಬಹಳ ಮುಖ್ಯವಾಗಿ ಇದು ಕುರ್ಚಿಗಾಗಿ ಕ್ರಾಂತಿಯ ರೀತಿಯಲ್ಲಿ ಗೋಚರಿಸ್ತಾ ಇದೆ. ಸೆಪ್ಟೆಂಬರ್ ನಂತರ ರಾಜ್ಯ ರಾಜಕೀಯದಲ್ಲಿ ಭಾರಿ ಬದಲಾವಣೆ ಅನ್ನುವಂಥದ್ದು ನೋಡ್ತಾ ಇರಿ ಅಂತೇಳಿ, ಸೆಪ್ಟೆಂಬರ್ ನಂತರ ಏನಾಗುತ್ತೆ ನೋಡ್ತಾ ಇರಿ ಅಂತೇಳಿ. ಅಕ್ಟೋಬರ್ ಬರುತ್ತೆ ಅನ್ನೋದು ಸರ್ವೇ ಸಾಮಾನ್ಯ ಸಹಜ. ಆದರೆ ಅಕ್ಟೋಬರ್ನಲ್ಲಿನೇ ಬಹಳ ದೊಡ್ಡದಾಗಿ ಇನ್ನೇನೇನೋ ಆಗುವಂಥದ್ದು ಇದೆ ಅಂತೇಳಿ ಮೂರು ತಿಂಗಳ ಮುಂಚೆನೇ ಒಂದು ಟ್ರೇಲರನ್ನು ಬಿಡುಗಡೆ ಮಾಡಿದ್ದಾರೆ. ಹೀಗಾಗಿ ಏನಾಗ್ಬೋದು, ಏನು ಕತೆ ವರದಿಯನ್ನು ತೋರಿಸಿ.
ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ. ಸೆಪ್ಟೆಂಬರ್ ಕಳೀಲಿ ಅಂತ ರಾಜ್ಯ ರಾಜಕೀಯಕ್ಕೆ ಆಮೇಲೆ ಶುರು ಆಗ್ತದೆ.
ಭಾರಿ ಏನಾಗೋಲ್ಲ, ಬದಲಾವಣೆ ಆಗುತ್ತೆ.
ಆಗಸ್ಟ್ ಕ್ರಾಂತಿ ಅಂತ ಕೇಳಿಲ್ವಾ, ಮೇ ಕ್ರಾಂತಿ ಕೇಳಿಲ್ವಾ, ಹಂಗೆ ಇದು ಒಂದು ಕ್ರಾಂತಿ. ಅದೆಲ್ಲ ಮೊದಲೇ ಹೇಳಿದ್ರೆ ಆಸಕ್ತಿ ಹೋಗ್ಬಿಡ್ತು.
ಸೆಪ್ಟೆಂಬರ್ ಕಳೀಲಿ ಗೊತ್ತಾಗುತ್ತೆ. ಇದೊಂದೇ ಮಾತು ಸಾವಿರ ಅರ್ಥಗಳನ್ನ ರಾಜಕೀಯದಲ್ಲಿ ಕೊಡುವಂತಿದೆ. ಸಹಕಾರ ಸಚಿವ ಕೆಎನ್ ರಾಜಣ್ಣ ಕಳೆದ ಒಂದೆರಡು ತಿಂಗಳಿಂದ ಸ್ವಲ್ಪ ಸೈಲೆಂಟ್ ಆಗಿದ್ರು. ಮೊನ್ನೆಯಷ್ಟೇ ದೊಡ್ಡದಾಗಿ ಬರ್ತ್ಡೇ ಆಚರಿಸಿಕೊಂಡಿರುವ ಕೆಎನ್ ರಾಜಣ್ಣ ಇವತ್ತು ವಿಧಾನಸೌಧಕ್ಕೆ ಬರುತ್ತಿದ್ದಂತೆ ಸೆಪ್ಟೆಂಬರ್ ನಂತರ ರಾಜ್ಯ ರಾಜಕೀಯದಲ್ಲಿ ಬದಲಾವಣೆ ಆಗುತ್ತೆ ನೋಡ್ತಿರಿ ಎಂದು ಬಾಂಬ್ ಸಿಡಿಸಿದ್ದಾರೆ.
ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ. ಸೆಪ್ಟೆಂಬರ್ ಕಳೀಲಿ ಅಂತ ರಾಜ್ಯ ರಾಜಕೀಯಕ್ಕೆ ಆಮೇಲೆ ಶುರು ಆಗ್ತದೆ.
ವಸತಿ ಇಲಾಖೆ ಗೋಲ್ಮಾಲ್, B R Patil audio bomb, ಹೈಕಮಾಂಡ್ನಿಂದ warning, ಎಲ್ಲ ಜಂಜಾಟಗಳ ಮಧ್ಯೆಯೇ cm siddaramaiah ಎಲ್ಲವನ್ನೂ ಸಂಭಾಳಿಸುವ ಯತ್ನ ಮಾಡುತ್ತಿದ್ದಾರೆ. ಒಬ್ಬೊಬ್ಬರನ್ನೇ ಕರೆದು ಮಾತನಾಡಿಸುತ್ತಿದ್ದಾರೆ. ಇಂಥ ಹೊತ್ತಿನಲ್ಲೇ ಸೆಪ್ಟೆಂಬರ್ನಲ್ಲಿ ರಾಜ್ಯ ರಾಜಕೀಯದಲ್ಲಿ ಬದಲಾವಣೆಯಾಗುತ್ತೆ ನೋಡ್ತಿರಿ ಅಂದ್ರು ಸಹಕಾರ ಸಚಿವ ಕೆಎನ್ ರಾಜಣ್ಣ.
ರಾಜ್ಯ ರಾಜಕೀಯದಲ್ಲೂ ಕಾಂಗ್ರೆಸ್ ಮನೆಯಲ್ಲೂ ಒಂದೇ ಚರ್ಚೆ, ಅದುವೇ ಸೆಪ್ಟೆಂಬರ್ ಕ್ರಾಂತಿ. ಕೆಎನ್ ರಾಜಣ್ಣ ಹೀಗೆಲ್ಲ ಹೇಳೋವಾಗಲೇ ಸೆಪ್ಟೆಂಬರ್ನಲ್ಲಿ ಏನು ಬದಲಾವಣೆ ಆಗುತ್ತೆ ಅನ್ನೋದೇ ಎಲ್ಲರನ್ನೂ ಕಾಡುತ್ತಿದೆ. ವಿಧಾನಸೌಧದ ಮುಂದೆ ರಾಜಣ್ಣ ಆಡಿದ ಮಾತು ನಿಜವಾಗುತ್ತಾ ಎಂಬ ಕುತೂಹಲವೂ ಎದ್ದಿದೆ. ಹೀಗೆ ಹೇಳಿದ ಮರುಕ್ಷಣವೇ ಸಿಎಂ ಸಿದ್ದರಾಮಯ್ಯರನ್ನು ಭೇಟಿಯಾದ್ರು ರಾಜಣ್ಣ. ವಿಧಾನಸೌಧದಿಂದ ಸಿಎಂ ನಿವಾಸ ಕಾವೇರಿಗೆ ಬಂದು ಸೆಪ್ಟೆಂಬರ್ ಕ್ರಾಂತಿ ಹೇಳಿಕೆ, ನಂತರದ ಬೆಳವಣಿಗೆಗಳ ಬಗ್ಗೆ ಚರ್ಚೆ, ಹೀಗೆ ಸಿಎಂ ಜೊತೆ ರಾಜಣ್ಣ ಚರ್ಚಿಸಿದ್ರು. ಹೊರಗೆ ಬಂದು ಮಾತನಾಡಿದ ರಾಜಣ್ಣ, ಕ್ರಾಂತಿ ಆಗೋದಂತೂ ನಿಜ, ಯಾವ ರೀತಿ ಬೇಕಾದರೂ ಆಗಬಹುದು ಎಂದು ಮತ್ತೊಂದು ಟೆನ್ಷನ್ ತಂದಿಟ್ರು.
ಆಗಸ್ಟ್ ಕ್ರಾಂತಿ ಅಂತ ಕೇಳಿಲ್ವಾ, ಮೇ ಕ್ರಾಂತಿ ಕೇಳಿಲ್ವಾ, ಹಂಗೆ ಇದು ಒಂದು ಕ್ರಾಂತಿ. ರಾಜಕಾರಣ ಯಾವತ್ತೂ ಕೂಡ ನಿಂತ ನೀರಲ್ಲ, ಅದು ಹರಿತಕ್ಕಂಥ ನೀರು. ಆ ನೀರು ಹರಿಯುವಂಥ ಕಾಲದಲ್ಲಿ ಯಾವಾಗಲೂ ಕೂಡ ಪಾರೆ ಅಂದ್ರೆ ದಿಬ್ಬ ಕತ್ತೋದಿಲ್ಲ, ಹಳ್ಳ ಹೇಗೆ ಹೋಗ್ತದೋ ಹಾಗೆ ನೀರು ಹರಿತಾ ಹೋಗ್ತದೆ. ಹಾಗೆ ರಾಜಕಾರಣನೂ ಅಷ್ಟೇ, ಏನೇನು ಘಟನಾವಳಿಗಳು ಯಾವ್ಯಾವ ಸಂದರ್ಭಕ್ಕೆ ಯಾವ ರೀತಿ ಆಗ್ತವೆ ಆ ಘಟನಾವಳಿಗಳನ್ನು ಆಧರಿಸಿ ಮುಂದಿನ ಕಾರ್ಯಚಟುವಟಿಕೆಗಳು ನಡೆಯುತ್ತೆ. ಈಗ ಸಿ ಎಂ ಏನು ಮುಚ್ಚು ಮರೆ ಮಾಡಿ ಯಾರಿಗೂ ಹೇಳದೆ ಏನು ಹೋಗಿಲ್ಲ. ನೀವು ಎಲ್ಲ ಅದನ್ನು ವರದಿ ಮಾಡಿದ್ದೀರಿ. ಅವರು ರಾಷ್ಟ್ರಪತಿಗಳನ್ನು ಭೇಟಿ ಮಾಡಿದ್ದಾರೆ, ನಮ್ಮ ಪಕ್ಷದ ಮುಖಂಡ ಕೆ ಸಿ ವೇಣುಗೋಪಾಲ್ ಭೇಟಿ ಮಾಡಿದ್ದಾರೆ, ಸುರ್ಜೇವಾಲ ಅವರನ್ನ ಭೇಟಿ ಮಾಡಿದ್ದಾರೆ. ಹಾಗೆ ರಾಜಕೀಯ ಕಾರ್ಯಚಟುವಟಿಕೆಗಳು ಚರ್ಚೆನೂ ಮಾಡ್ಕೊಂಡ್ ಬಂದಿದ್ದಾರೆ. ರಾಹುಲ್ ಗಾಂಧಿ ಅವರು ಹೊರದೇಶದಲ್ಲಿರೋ ಹಿನ್ನೆಲೆಯಲ್ಲಿ ಅವರ ಬಂದ ನಂತರ ಕೆಲವು ರಾಜಕೀಯ ಬದಲಾವಣೆಗಳು, ತೀರ್ಮಾನಗಳು ಆಗ್ತವೆ ಅಂತೇಳಿ ನಾನು ನಿರೀಕ್ಷೆ ಮಾಡಿದ್ದೀನಿ.
ಇದಿಷ್ಟೇ ಅಲ್ಲ, ರಾಜಣ್ಣ ಆಡಿದ ಪವರ್ ಸೆಂಟರ್ ಮಾತು ಕೂಡ ಎಲ್ಲರ ಸಿಟ್ಟಿಗೆ ಕಾರಣವಾಗಿದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಎರಡು ಮೂರು ಪವರ್ ಸೆಂಟರ್ಗಳು ಸೃಷ್ಟಿಯಾಗಿ ಬಿಟ್ಟಿವೆ. ಎರಡು ಸಾವಿರದ ಹದಿಮೂರರ ಅವಧಿಯ cm siddaramaiah ಈಗಿಲ್ಲ. ಲೆಕ್ಕವೇ ಇಲ್ಲದಷ್ಟು ಪವರ್ ಸೆಂಟರ್ ಆಗಿಬಿಟ್ರೆ ಏನು ಮಾಡೋದು? ಜಂಜಾಟ, ಒತ್ತಡಕ್ಕೆ ಸಿಕ್ಕಾಕೊಂಡಿದ್ದಾರೆ ಸಿಎಂ ಎಂದ್ರು. ಈ ಮೂಲಕ ರಾಜಕೀಯ ವಿರೋಧಿಗಳಿಗೂ ಸ್ವಪಕ್ಷದ ವಿರೋಧಿಗಳಿಗೂ ರಾಜಣ್ಣ ಟಾಂಗ್ ಕೊಟ್ರು.
ಈಗ ಏನಾಗಿದೆ, ಕಾಂಗ್ರೆಸ್ಸಲ್ಲಿ ಪವರ್ ಸೆಂಟರ್ಗಳು ಜಾಸ್ತಿ ಇದ್ದಾವೆ, ಗೊತ್ತಾಯ್ತಾ? ಮೊದಲು ಹದಿಮೂರಿಂದ ಹದಿನೆಂಟರಲ್ಲಿ ಪವರ್ ಸೆಂಟರ್ ಒಂದೇ ಇದ್ದಿದ್ದು, ಈಗ ಪವರ್ ಸೆಂಟರ್ಸ್ಗಳು ಜಾಸ್ತಿ ಇದ್ದಾವೆ. ಒಂದು, ಎರಡು, ಮೂರು ಎಷ್ಟು ಬೇಕಾದ್ರೂ ಹೇಳ್ಕೋಬೋದು. ಈ ಪವರ್ ಸೆಂಟರ್ಗಳು ಜಾಸ್ತಿ ಇದ್ದಾಗ ಜಂಜಾಟನೂ ಜಾಸ್ತಿ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಅವರು ಕೂಡ ಆ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಅವರು ಸರ್ಕಾರವನ್ನು, ಪಕ್ಷವನ್ನು ನಡೆಸಬೇಕಾಗ್ತದೆ. ಅದು ಅವ್ರಿಗೆ ಆಗ್ತಕ್ಕಂಥ ಅನುಭವ ಇರಬಹುದು. ಹದಿಮೂರು ಹದಿನೆಂಟು ಸಿದ್ದರಾಮಯ್ಯನ ನಾವು ನೋಡ್ತಾ ಇಲ್ಲ ಅಂತ ಹೇಳಿ ನೀವು ಹೇಳ್ಬೋದು. ಅದು ಬಹುತೇಕ ಜನರ ಅಭಿಪ್ರಾಯನೂ ಕೂಡ ಅದಿದೆ.
ಸಿ ಎಂ ಕಂಟ್ರೋಲ್ ಕಂಡ್ಕೊಂಡಿಲ್ಲ, ಆಳ್ತದಲ್ಲೂ ಕಂಡ್ ಕಂಟ್ರೋಲ್ ತೆಗೆದುಕೊಂಡಾಗ ಏನಿಲ್ಲ. ಸಿ ಎಂ ಕಂಟ್ರೋಲ್ ಕಂಡ್ಕೊಂಡಿಲ್ಲ, ಆಳ್ತದಲ್ಲೂ ಕಂಡ್ ಕಂಟ್ರೋಲ್ ತೆಗೆದುಕೊಂಡಾಗ ಏನಿಲ್ಲ.
ಇದೇ ಹೊತ್ತಿಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರವೂ ಇದೇ ಸೆಪ್ಟೆಂಬರ್ ಕ್ರಾಂತಿ ಚರ್ಚೆ ಜೊತೆಗೆ ಮೆಲುಕು ಹಾಕಿಕೊಂಡಿದೆ. ದೆಹಲಿಗೆ ಹೋಗಿದ್ದ ಸಚಿವ ಸತೀಶ್ ಜಾರಕಿಹೊಳಿ ಇದೇ ಕಾರಣಕ್ಕ ಎಂಬೆಲ್ಲ ಊಹಾಪೋಹಗಳೂ ಹರಿದಾಡ್ತಿವೆ. ದೆಹಲಿಯಿಂದ ಬಂದ ಬಳಿಕವೂ ರಾಜಣ್ಣ ಸತೀಶ್ ಜಾರಕಿಹೊಳಿ ಸಭೆ ಮಾಡಿದ್ದು ಇದಕ್ಕೊಂದಿಷ್ಟು ಪುಷ್ಟಿ ನೀಡುತ್ತಿದೆ. ಸೆಪ್ಟೆಂಬರ್ನಲ್ಲಿ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರು ಬದಲಾಗ್ತಾರ, ಬದಲಾದ್ರೆ ಯಾರು ಆಗ್ತಾರೆ ಎಂಬೆಲ್ಲ ಚರ್ಚೆಗಳೂ ನಡೆಯುತ್ತಿವೆ. ಸತೀಶ್ ಜಾರಕಿಹೊಳಿ ಸಾಹುಕಾರ ಆಡಿರೋ ಈ ಮಾತುಗಳಂತೂ ಸೆಪ್ಟೆಂಬರ್ ಕ್ರಾಂತಿಗೆ ಪೂರಕವಾಗೇ ಇವೆ.
ಹಿಂದೆ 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 ಸರ್ಲಿಕ್ಕೆ ಮುಂದೆ ಹೋಗಿಲ್ಲ ನಾವು. ಎಲ್ಲಿ ಹಿಂದೆ ಯಾಕೆ ಸರಿಬೇಕು? ಎಲ್ಲಿ ಹೋಗಿಲ್ಲ, ಮುಂದೆ ಹೋಗಿಲ್ಲ ನಾವು. ಹಿಂದೆ ಸರಿ ಪ್ರಶ್ನೆ ಇಲ್ಲ ಐತ್ರಿ. ಮುಂದೆ ಎಲ್ಲಿ ಮುಂದೆ ಹೋಗಿಲ್ಲ, ಹಿಂದೆ ಹೋಗಿಲ್ಲ, ಇದ್ದಲ್ಲೇ ಇದೀವಿ ನಾವು. ಹ್ಞೂ ಇದ್ದಲ್ಲೇ ನಿಂತಿದ್ದು ನಿಂತೀವಿ. ನಮ್ಮನ್ನ ಯಾರಾರ ಮುಂದ್ಗಡೆ ಪುಷ್ ಮಾಡ್ಬೇಕಲ್ಲ, ಮಾಡ್ದಾಗ ಮುಂದೆ ಹೋಗ್ತೀವಿ. ನಾವಾಗ ಹೋಗ್ಲಿಕ್ಕೆ ಆಗಲ್ರಲ್ಲ. ಹುಲಿ ಹುಲಿನೇ, ಅದೇನು ಯಾವಾಗ ಕೊನೆವರೆಗೆ ಹುಲಿನ ಆಗಿರ್ತೈತೆ. ವಯಸ್ಸಾದ್ರೂ ಹುಲಿನ ಇರ್ತಾರೆ, ವಯಸ್ಸಾಗ ಹುಲಿನ ಇರ್ತಾರೆ. ಹ್ಞೂ ಹುಲಿ ಹುಲಿ ಆಗಿರ್ತದೆ. ಹ್ಞೂ ಶಸ್ತ್ರ ಇದ್ದ ಇದ್ದಾಗ ಹಿಡಿಬೇಕಿರ್ತೈತಿ. ನೀವು ಇಲ್ದಾಗ ಹಿಡ್ಕೊಂಡು ಅಡ್ಡಾಡ್ರೆ ಅದೇನು ಮಾಡೋರು ನೀವು? ಇದ್ದು ಯಾವಾಗ ಇರ್ತೈತಿ ಯಾವಾಗ ಹಿಡಿಬೇಕಾಗ್ತದೆ. ಇದ್ದೇ ಇಲ್ಲದ ಕಾಲ್ನಾಗ ಹಿಡ್ಕೊಂಡು ಅಡ್ಡಾಡ್ರೆ ಯಾವ ಪ್ರಯೋಜನ?
ಈಗ ಶಸ್ತ್ರದ ಅಗತ್ಯ ಇಲ್ಲ ಅಂತಿದ್ದಾರೆ.
ಅಗತ್ಯ ಇಲ್ಲ. ಅದು ಇದಾರಲ್ಲ, ಹೈಕಮಾಂಡ್ ಇದೆ, ದೊಡ್ಡ ಪಕ್ಷ ಇದೆ, ವರಿಷ್ಠರಿದ್ದಾರೆ, ಗಮನಿಸ್ತಾರೆ. ಅವ್ರಿಗೆ ಏನು ಬೇಕು ಏನು ಬೇಡ ಅಂತ ಅವ್ರು ತೀರ್ಮಾನ ಮಾಡ್ತಾರೆ. ನಾವು ಹೇಳೋದು ಅವಶ್ಯಕತೆ ಇಲ್ಲಲ್ಲ.
ಹೀಗೆ ಸೆಪ್ಟೆಂಬರ್ ಕ್ರಾಂತಿ, ಕೆಪಿಸಿಸಿ ಬದಲಾವಣೆ ಬಗ್ಗೆ ಎಲ್ಲರೂ ಮಾತಾಡ್ತಿರೋವಾಗಲೇ ರಾಜಣ್ಣ ಪರ ಬ್ಯಾಟಿಂಗ್ ಮಾಡಿದ್ರು ಪರಮೇಶ್ವರ್.
ಇಲ್ಲ, ಅವರಿಗೆ ಸಾಮರ್ಥ್ಯ ಇದೆ ಅಂತ ಹೇಳಿ ಹೇಳಿದ್ದಾರೆ. ಅದರಲ್ಲಿ ತಪ್ಪೇನಿದೆ? ತೀರ್ಮಾನ ಮಾಡೋರು ನಮ್ಮ ಹೈಕಮಾಂಡ್ನವರು. ನನಗೂ ಸಾಮರ್ಥ್ಯ ಇದೆ ಅಂತ ಅವ್ರು ಹೇಳಿದ್ದಾರೆ. ಮೈಕ್ ಹೈಕಮಾಂಡ್ನವರು ತೀರ್ಮಾನ ಮಾಡುವಾಗ ಅದನ್ನು ಗಮನಿಸ್ಬೋದು.
ಈಗ ನೋಡಿ ಸರ್, ನಾನು ಪದೇ ಪದೇ ಒಂದೇ ಹೇಳೋದು, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಯಾವಾಗ ಬೇಕಾದ್ರೂ ನಿರ್ಧಾರ ತೊಗೊಳ್ಬೋದು, ನಾಳೆನೇ ನಿರ್ಧಾರ ತೊಗೊಳ್ಬೋದು. ನಮ್ಮ ಪಕ್ಷ ಹೈಕಮಾಂಡ್, ಹೈಕಮಾಂಡ್ ಪಕ್ಷ ಏನು ನಿರ್ಧಾರ ತೊಗೊಳ್ತಾರೆ ಅದಕ್ಕೆಲ್ಲ ನಾವು ಬದ್ಧ ಇರಬೇಕಾಗ್ತದೆ. ನಾನಿರಲಿ, ರಾಜಣ್ಣ ಇರಲಿ, ಮತ್ತೊಬ್ಬ ಇರಲಿ, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲ ಬದ್ಧ.
ಸೆಪ್ಟೆಂಬರ್ ಕ್ರಾಂತಿ ಬದಲಾವಣೆ ಗಲಾಟೆ ಮಧ್ಯೆಯೇ ದೆಹಲಿಯಲ್ಲಿದ್ದಾಗಲೇ ಟೆನ್ಷನ್ ತಂದಿಟ್ಟಿದ್ದ ವಸತಿ ಇಲಾಖೆ ಗೋಲ್ಮಾಲ್ ಬಗ್ಗೆಯೇ ಸಿಎಂ ತಲೆಕೆಡಿಸಿಕೊಂಡಿದ್ರು. ನಿನ್ನೆ ಪೂರ್ತಿ ರಾಜು ಕಾಗೆ, ಜಮೀರ್, ಬಿಆರ್ ಪಾಟೀಲ್ ಜೊತೆ ಮಾತಾಡಿದ್ದ ಸಿಎಂ ಇಂದು ಕೂಡ ಕೆಲವರ ಜೊತೆ ಚರ್ಚೆ ಮಾಡಿದ್ರು. ವಸತಿ ಸಚಿವ ಜಮೀರ್ ಅಹಮದ್, ಶಾಸಕ ಬೇಳೂರು ಗೋಪಾಲಕೃಷ್ಣ ಸೇರಿದಂತೆ ಎಲ್ಲರೊಟ್ಟಿಗೆ ಸಭೆ ಮಾಡಿ ಯಾರೂ ಎಲ್ಲೂ ಬಹಿರಂಗವಾಗಿ ಮಾತಾಡಬೇಡಿ ಎಂದು ತಾಕೀತು ಮಾಡಿ ಕಳಿಸಿದ್ದಾರೆ.
ಬಿ ಆರ್ ಪಾಟೀಲು ನಾನೊಬ್ಬ ಪಕ್ಷದ ಅಧ್ಯಕ್ಷನಾಗಿ ವಾಸ್ತವಾಂಶ ವಿಚಾರಿಸ್ಬೇಕಾಯ್ತು. ನಾನು ಅವ್ರಿಗೆ ಫೋನ್ ಮಾಡಿ ಕರೆಸಿದ್ದೆ, ಅವ್ರು ಬಂದಿದ್ರು. ಬಂದು ಅವರ ವಿಚಾರ ಎಲ್ಲ ಹೇಳಿದ್ದಾರೆ. ನಾನು ಚೀಫ್ ಮಿನಿಸ್ಟ್ರು ಮಾತಾಡ್ತೀವಿ, ಜಮೀರ್ ಹತ್ರನೂ ಮಾತಾಡ್ತೀವಿ, ಸತ್ಯಾಂಶ ಏನಂತ ತಿಳಿತೀವಿ.
ಎಲ್ಲೋ ಒಂದು ಕಡೆ ನನ್ನ ಹೆಸರನ್ನೇ ಬಂತು, ಎಲ್ಲೋ ಒಂದು ಕಡೆ ನೀವು ಹೇಳಿದ್ರಿಲ್ಲೋ ಗೊತ್ತಿಲ್ಲ, ಈ ಜನ್ ಎಲ್ಲೋ ನನ್ನ ಕಡೆ ಬಂದಂಗೆ ಬಂತು. ಹಾಗಾಗಿ ಮೊನ್ನೆ ಮುಖ್ಯಮಂತ್ರಿಗಳು ಇರಲಿಲ್ಲ, ದಿಲ್ಲಿಗೆ ಹೋಗಿದ್ರು. ನಿನ್ನೆ ಬಂದಾದಮೇಲೆ ನಾನು ಎಲ್ಲ ಮುಖ್ಯಮಂತ್ರಿಗಳು ವರದಿ ಕೊಡಬೇಕಾಗ್ತದೆ, ಏನಾಗಿದೆ, ಹೆಂಗೆ, ಏನಾಗಿ ಏನೇನಾಗಿದೆ ಅಂತ ನಿನ್ನೆ ಮೊನ್ನೆ ಮುಖ್ಯಮಂತ್ರಿಗಳಿಗೆ ವರದಿ ಕೊಟ್ಟಿದ್ದೀನಿ ನಾನು.
ದುಡ್ಡು ಇಲ್ಲದೆ ಇದ್ರೆ ಕೊಡೋಕ್ಕಾಗ್ತದ? ಮಂಜೂರಾತಿ ಇಲ್ಲದೆ ಇದ್ರೆ ಹೋಗಿ ಅಲ್ಲಿ ಚಾಲನೆ ಕೊಡ್ತಾರ? ಅದರಿಂದ ಸುಮ್ಮನೆ ಹೇಳ್ತಾರೆ ಇರ್ಬೋದು. ಅವ್ರ ನಿರೀಕ್ಷೆಗೆ ತಕ್ಕಂತೆ ಅನುದಾನ ದೊರೆತಿಲ್ಲ ಅಂತಕ್ಕಂಥದ್ದು ಅವ್ರದ್ದೆಲ್ಲ ಬಹಳಷ್ಟು ಜನ ಶಾಸಕರದ್ದು ಇದೆ, ಭಾಳಷ್ಟು ಜನ ಎಲ್ಲರಲ್ಲೂ ಕೂಡ ಇದೆ, ಕಾರ್ಯಕರ್ತರಲ್ಲೂ ಕೂಡ ಇದ್ದಾವೆ.
ಅವ್ರದ್ದು ರಾಜೀನಾಮೆ ಕೊಟ್ಟು ನಾನು ಮಂತ್ರಿ ಆಗ್ಬೇಕಂತ ಏನು ನಂಗೇನು ತವಲಿಲ್ಲ, ಅದು ಬೇರೆನೇ ಇರುತ್ತೆ, ಅದೆಲ್ಲ ಬೇರೆ. ಅದು ಮಂತ್ರಿ ನಾ ಯಾಕೆ ನಾನೇನು ಸನ್ಯಾಸಿನೇನ ಅಪ್ಪ? ನಾನು ಮೂರು ಸರಿ ಎಮ್ ಎಲ್ ಎ ಆಗಿದ್ದೀನಿ, ನಾನೇನು ಸನ್ಯಾಸಿ ಅಲ್ಲ. ಅದಕ್ಕೂ ನಾನು ಹಕ್ಕಿದೆ, ಕೇಳ್ತೀನಿ. ಕೊಡೋದು ಬಿಡೋದು ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ, ನಾವು ತೀರ್ಮಾನ ಮಾಡೋದು ಇಲ್ಲಿ ಮಾಡೋರಲ್ಲ. ಅದು ಅದೆಲ್ಲ ಮುಂದಿನ ದಿನದಲ್ಲಿ ನಡೆಯುವಂಥ ನಡೀತದ ಪ್ರಗತಿ.
ಎರಡೂವರೆ ವರ್ಷ ಪೂರೈಸುತ್ತಿರುವ ಗ್ಯಾರಂಟಿ ಸರ್ಕಾರಕ್ಕೆ ದಿನಕ್ಕೊಂದು ವಿವಾದಗಳು ಮುತ್ತಿಕೊಳ್ಳುತ್ತಿವೆ. ಶಾಸಕರ ಸಿಟ್ಟು ಅಸಮಾಧಾನಕ್ಕೆ ಹೈಕಮಾಂಡ್ ಸೂತ್ರವೊಂದನ್ನ ಹೆಣೆದಿದೆ. ಶಾಸಕರ ಕ್ಷೇತ್ರಗಳ ಅಭಿವೃದ್ಧಿಗೆ ಅನುದಾನ ಕೊಡಬೇಕು, ಶಾಸಕರ ಸಮಸ್ಯೆಗಳಿಗೆ ಸಚಿವರು ಸ್ಪಂದಿಸಬೇಕು, ನವೆಂಬರ್ನಲ್ಲಿ ಸಂಪುಟ ಪುನರಚನೆ ಮಾಡೋಣ, ಈಗಿರುವ ಮಂತ್ರಿಗಳನ್ನು ಉಳಿಸಿಕೊಂಡು ನವೆಂಬರ್ನಲ್ಲಿ ಹತ್ತು ಮಂತ್ರಿಗಳ ಬದಲಾವಣೆ ಮಾಡೋಣ, ಕೆಲಸ ಮಾಡದ ಮಂತ್ರಿಗಳನ್ನ ಬದಲಾಯಿಸೋಣ, ಪಕ್ಷ ಸಂಘಟನೆ, ಜನವಿರೋಧಿ ಮಂತ್ರಿಗಳನ್ನ ಸಂಪುಟದಿಂದ ತೆಗೆದುಹಾಕೋಣ, ಭಿನ್ನಾಭಿಪ್ರಾಯ ಅಸಮಾಧಾನಗಳೆಲ್ಲದಕ್ಕೂ ಬ್ರೇಕ್ ಹಾಕಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆ ಗೆಲ್ಲೋದೇ ಮುಖ್ಯವಾಗಬೇಕು, ಸಮರ್ಥ ಆಕ್ಟಿವ್ ಶಾಸಕರಿಗೆ ಮಂತ್ರಿ ಪದವಿ ಕೊಟ್ಟು ಕೆಲಸ ಮಾಡಿಸೋಣ, ಅಸಮಾಧಾನಿತರಿಗೆ ನಿಗಮ ಮಂಡಳಿ ಸ್ಥಾನ ಕೊಟ್ಟು ಸಮಾಧಾನ ಮಾಡೋಣ, ಎಲ್ಲವನ್ನೂ ಸರಿದೂಗಿಸಿಕೊಂಡು ಕೆಟ್ಟ ಹೆಸರು ಬಾರದಂತೆ ಆಡಳಿತ ಮಾಡಿ ಎಂದು ಸಿಎಂ ಸಿದ್ದರಾಮಯ್ಯನವರಿಗೆ ಸಲಹೆ ಕೊಟ್ಟಿದೆ ಹೈಕಮಾಂಡ್. ಒಂದು ಕಡೆ ಕಾಂಗ್ರೆಸ್ ಹೈಕಮಾಂಡ್ ಯಾರೂ ಯಾವುದೇ ಕಾರಣಕ್ಕೂ ಬಹಿರಂಗ ಹೇಳಿಕೆ ಕೊಡಬಾರದು ಎಂದು ಫರ್ಮಾನು ಹೊರಡಿಸುತ್ತಲೇ ಇದ್ದಾರೆ. ಆದರೆ ಸರ್ಕಾರದ ಮಂತ್ರಿಗಳೇ ಇದನ್ನ ಕಿವಿಗೆ ಹಾಕಿಕೊಳ್ತಾ ಇಲ್ಲ. ರಾಜಣ್ಣ ಮುಂದಿಟ್ಟಿರುವ ಸೆಪ್ಟೆಂಬರ್ ನಂತರ ಕಾದು ನೋಡಿ ಎಂದಿರುವ ಮಾತು ಮುಂದಿನ ಮೂರು ತಿಂಗಳ ಕಾಲ ನಾನಾ ರಾಜಕೀಯ ಚರ್ಚೆಗೆ ಆಹಾರ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. Bureau report, news eighteen.
ಇಲ್ಲಿ ಸರ್ಕಾರದಲ್ಲಿ ಪವರ್ ಸೆಂಟರ್ಗಳು ಇದ್ದಾವೆ, ಪಕ್ಷದಲ್ಲಿ ಪವರ್ ಸೆಂಟರ್ಗಳು ಇದ್ದಾವೆ ಅನ್ನುವಂತಹ ಮಾತಿದೆಯಲ್ಲ, ಇದುವೇ ಯಾವುದೇ ಪಕ್ಷಕ್ಕೂ ಕೂಡ ಅದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಅದು ಕಾಂಗ್ರೆಸ್ ಇರಲಿ, ಅದು ಬಿ ಜೆ ಪಿ ಇರಲಿ, ಇನ್ಯಾವುದೇ ಪಕ್ಷ ಇರಲಿ, ಆ ಪಕ್ಷ ಬೇರೆ ಬೇರೆ ಪವರ್ ಸೆಂಟರ್ಗಳು ಇದ್ದಾವೆ ಅನ್ನುವಂಥದ್ದನ್ನು ಅದರದೇ ನಾಯಕರುಗಳು ಹೇಳ್ತಾ ಇದ್ರೆ ಏನೋ ಒಂದು ಸಮಸ್ಯೆ ಅಲ್ಲಿ ಇದೆ ಅನ್ನುವಂಥದ್ದನ್ನು ತೋರಿಸುತ್ತೆ. ಬಹಿರಂಗವಾಗಿಯೇ ಭಾಳ ಮುಕ್ತವಾಗಿಯೇ ಕೆ ಎನ್ ರಾಜಣ್ಣ ಅವರು ಹೇಳ್ಕೊಂಡಿದ್ದಾರೆ, ಇಲ್ಲಿ ಒಂದು ಪವರ್ ಸೆಂಟರ್ ಅಲ್ಲ, ಎರಡು ಮೂರು ಪವರ್ ಸೆಂಟರ್ಗಳು ಇದ್ದಾವೆ, ಅದರಿಂದಾಗಿ ಗೊಂದಲ ಗೋಜಲು ಇವೆಲ್ಲ ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ. ಇದು ಬಹಳ ಮುಖ್ಯವಾಗಿರುವಂಥದ್ದು. ಬಹುಶಃ ಇದರಿಂದಾಗಿಯೇ ಯಾವುದೋ ಕ್ರಾಂತಿಗಳಾಗೋದಕ್ಕೆ ಕೂಡ ಬೇರೆ ಬೇರೆ ಪವರ್ ಸೆಂಟರ್ಗಳಿದ್ದಾಗಲೇ ಕ್ರಾಂತಿಗಳಾಗುವಂಥದ್ದು, ಅಂಥದ್ದೇ ಈಗ ಕಾಂಗ್ರೆಸ್ನಲ್ಲಿ ನಡೆಯುತ್ತಾ ಅನ್ನುವಂತಹ ಅನುಮಾನವನ್ನು ಇಲ್ಲಿ ಕೆ ಎನ್ ರಾಜಣ್ಣ ಅವರ ಮಾತು ಸ್ಪಷ್ಟವಾಗಿ ಹುಟ್ಟುಹಾಕಿದೆ. ಕಳೆದ ಎರಡು ವರ್ಷಗಳ ಅವಧಿಯಲ್ಲೂ ಕೂಡ ಕೆ ಎನ್ ರಾಜಣ್ಣ ಅವರು ಆಡಿರ್ತಕ್ಕಂಥ ಮಾತುಗಳು ಕೆಲವಾರು ರಾಜಕೀಯದ ಚರ್ಚೆಗಳಿಗೆ ಅಥವಾ ರಾಜಕೀಯದ ಏನು ಟೀಕೆಗಳಿಗೆ ಅಥವಾ ಆರೋಪಗಳಿಗೆ, ಪ್ರತ್ಯಾರೋಪಗಳಿಗೆ ಎಲ್ಲವೂ ಕೂಡ ಆಹಾರ ಆಗಿತ್ತು. ಈಗಲೂ ಕೂಡ ರಾಜಣ್ಣ ಅವರ ಮಾತು ಅಂಥದ್ದೇ ಸ್ವರೂಪದ ಒಂದು ಪರಿಣಾಮಗಳನ್ನು ಬೀರುತ್ತಾ ಅನ್ನುವ ಅನುಮಾನ ಇದ್ದೇ ಇದೆ. ಕಮಲದೊಳಗೂ ಕೂಡ ಸರ್ಜರಿಯ ಚರ್ಚೆಗಳು ಶುರುವಾಗಿದ್ದಾವೆ. ಇಷ್ಟು ದಿವಸ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂಥದ್ದು ಒಂದು ಬಣ ಕೂಗನ್ನು ಹಾಕ್ತಾ ಇತ್ತು, ಒಂದು ಬಣದ ಕೂಗು ಕೇಳಿ ಬರ್ತಾ ಇತ್ತು. ಆದರೆ ರಾಜ್ಯಾಧ್ಯಕ್ಷರು ಮತ್ತು ಪ್ರತಿಪಕ್ಷ ನಾಯಕರು ಇಬ್ಬರನ್ನೂ ಕೂಡ ದೆಹಲಿ ಕಳಿಸ್ಕೊಂಡ ಕಾರಣದಿಂದಾಗಿ ರಾಜ್ಯಾಧ್ಯಕ್ಷರು ಸೇಫ್ ಆಗ್ತಾರಾ, ವಿರೋಧ ಪಕ್ಷದ ನಾಯಕರು ಸೇಫ್ ಆಗ್ತಾರಾ ಅನ್ನುವಂತಹ ಪ್ರಶ್ನೆಯೂ ಕೂಡ ಇದ್ದೇ ಇದೆ. ಈ ಕುತೂಹಲ ಇದ್ದೇ ಇದೆ, ಅನುಮಾನಗಳು ಕೂಡ ಇದ್ದೇ ಇದ್ದಾವೆ. ಹಾಗಾದ್ರೆ ಏನೇನು ನಡೀತಾ ಇದೆ, ಏನು ನಡೀತಾ ಇದೆ ಇಲ್ಲಿ ಅಂತ ಹೇಳಿ, ಯಾರಿಗೆ ಲಕ್ ಯಾರಿಗೆ ಕೊಕ್ ಅನ್ನುವಂತಹ ವಿಚಾರ ಈಗ ಸದ್ಯಕ್ಕೆ ಇರುವಂಥದ್ದು.
ವಿಶೇಷವಾಗಿ ರಾಜ್ಯ ಬಿಜೆಪಿ ನಾಯಕತ್ವಕ್ಕೆ ಮೇಜರ್ ಸರ್ಜರಿಗೆ ವರಿಷ್ಠರು ಮುಂದಾಗಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕಿರುವ ಮಾಹಿತಿ. ಯಾಕಂದ್ರೆ ಸರ್ಕಾರಕ್ಕೆ ಎರಡು ವರ್ಷ ತುಂಬಿದ ರೀತಿಯಲ್ಲಿನೇ ಪ್ರತಿಪಕ್ಷವಾಗಿ ಬಿಜೆಪಿ ಈಗ ಪ್ರತಿಪಕ್ಷ ಸ್ಥಾನದಲ್ಲಿ ಕುಳಿತು ಕೂಡ ಎರಡು ವರ್ಷ ಕಳೆದಿದೆ. ಈ ಎರಡು ವರ್ಷದ ಅವಧಿಯಲ್ಲಿ ಸರ್ಕಾರವನ್ನ ಹೇಗೆ ಇಕ್ಕಟ್ಟಿಗೆ ಸಿಲುಕಿಸಬೇಕು, ಹೇಗೆ ಸಂಕಷ್ಟಕ್ಕೆ ಸಿಲುಕಿಸಬೇಕು, ಎಲ್ಲ ವಿಚಾರಗಳ ಬಗ್ಗೆಯೂ ಕೂಡ ರಾಷ್ಟ್ರ ಮಟ್ಟದ ನಾಯಕರು ಪ್ರತಿನಿತ್ಯ ಹೇಳ್ಕೊಡೋದಕ್ಕೆ ಆಗೋದಿಲ್ಲ. ಅದನ್ನು ರಾಜ್ಯ ನಾಯಕರುಗಳೇ ಮಾಡ್ತಾ ಇರಬೇಕಾಗತ್ತೆ. ಈ ಇದು ಬಹಳ ಮುಖ್ಯವಾದಂತಹ ಮಾನದಂಡ ಆಗಿರ್ಬೋದು. ಮತ್ತು ಹಳ್ಳಿಯಲ್ಲಿರ್ತಕ್ಕಂತಹ ಅವರ ಪಕ್ಷದ ಕಾರ್ಯಕರ್ತರು, ಕಮಲ ಪಕ್ಷದ ಕಾರ್ಯಕರ್ತರ ನಿರೀಕ್ಷೆಗಳಿಗೆ ತಕ್ಕಂತೆ ಅದನ್ನು ತಲುಪುವಂತಹ ಕೆಲಸವನ್ನು ಕೂಡ ರಾಜ್ಯ ನಾಯಕತ್ವ ಮಾಡ್ತಾ ಇರಬೇಕಾಗತ್ತೆ. ಈ ಎಲ್ಲ ರಿಪೋರ್ಟ್ ಕೂಡ ಸಹಜವಾಗಿಯೇ ಬಿಜೆಪಿ ಹೈಕಮಾಂಡ್ ವರೆಗೂ ಕೂಡ ತಲುಪ್ತಾ ಇರುತ್ತೆ. ದೆಹಲಿಯಲ್ಲಿ ವಿಜಯೇಂದ್ರ ಮತ್ತು ಆರ್ ಅಶೋಕ್ ಅವರ ಭವಿಷ್ಯ ಬರಿತಾ ಇದ್ದಾರೆ ಹೈಕಮಾಂಡ್ ನಾಯಕರು. ಬಹುತೇಕ ಇಲ್ಲಿರುವಂಥದ್ದು ರಾಜ್ಯದಿಂದ ಹೋಗಿರಬಹುದಾಗಿರುವಂತಹ ಹಲವಾರು ರಿಪೋರ್ಟ್ಗಳಲ್ಲಿ ಯಾವ್ಯಾವ ಅಂಶಗಳು ಮೆನ್ಷನ್ ಆಗಿದ್ದಾವೆ ಅಂತೇಳಿ ಬಹುಶಃ ಈ ಇಬ್ಬರು ನಾಯಕರುಗಳಿಗೂ ಕೂಡ ಗೊತ್ತಿರ್ಲಿಕ್ಕೂ ಚಾನ್ಸಸ್ ಇಲ್ಲ. ಹೈಕಮಾಂಡ್ ನಾಯಕರುಗಳು ಅದರ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳಬಹುದು ಅನ್ನುವಂಥದ್ದು ಬಿಜೆಪಿಯಲ್ಲಿ ಕೇಳಿ ಬರ್ತಾ ಇರುವಂತಹ ಮಾತು. ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿತಾರಾ ಅಥವಾ ಬದಲಾಗುತ್ತಾ ಅನ್ನುವಂತಹ ಅನುಮಾನ ಇದ್ದೇ ಇದೆ. ಯಾಕಂದ್ರೆ ಕಳೆದ ನಾ ಐದಾರು ತಿಂಗಳಿನಿಂದ ಅಧ್ಯಕ್ಷರು ಇರ್ತಾರಾ, ಅಧ್ಯಕ್ಷರು ಬದಲಾಗ್ತಾರಾ, ಈ ಗೊಂದಲವೇ ಮುಂದುವರೆದಿದೆ. ನೋಡಿ, ಎರಡ್ ಸಾವಿರದ ಇಪ್ಪತ್ತ ಮೂರರ ಚುನಾವಣೆ ಮುಗಿದ ನಂತರ ಅಲ್ಲಿ ನಳಿನ್ ಕುಮಾರ್ ಕಟೀಲ್ರು ನೈತಿಕ ಹೊಣೆ ಹೊತ್ತು ನಾನು ರಾಜೀನಾಮೆ ಕೊಡ್ತಿದ್ದೀನಿ ಅಂತ ಹೇಳುವಂಥ ಮಾತುಗಳನ್ನು ಹೇಳಿದ ನಂತರ ಸುಮಾರು ಐದಾರು ತಿಂಗಳ ಕಾಲ ಅಧ್ಯಕ್ಷ ಬದಲಾವಣೆ ಆಗ್ತಾರಾ ಬರಲ್ವಾ ಅನ್ನುವಂಥ ಚರ್ಚೆ ಆಗ್ತಿತ್ತು. ನಂತರ ಅಧ್ಯಕ್ಷರು ಬಂದರು. ಈಗ ಬಂದಿರುವಂಥ ಅಧ್ಯಕ್ಷರ ವಿಚಾರದಲ್ಲೂ ಕೂಡ ಕಳೆದ ಐದಾರು ತಿಂಗಳಿನಿಂದ ಅವ್ರಿಗೆ ಒಂದು ವರ್ಷ, ಅವರ ಅಧ್ಯಕ್ಷರಾಗಿ ಒಂದು ವರ್ಷ ತುಂಬ್ತಾ ಇದ್ದಂಗೆನೆ ಅದನ್ನು ಖುಷಿಯಿಂದ ಸೆಲೆಬ್ರೇಟ್ ಮಾಡಬೇಕು ಅಂತ ಹೊರಟ ದಿವಸನೇ, ಅದೇ ದಿವಸದಂದೇನೆ ಬಿಜೆಪಿಯ ಬಂಡಾಯ ನಾಯಕರುಗಳು ಮೊದಲ ಸಭೆಯನ್ನು ನಡೆಸಿ ಅದರ ಮೂಲಕವಾಗಿ ತಮ್ಮ ಬಂಡಾಯದ ಬಾವುಟವನ್ನು ತೋರಿಸಿದ್ರು. ಈ ಮೂಲಕ ಆಕ್ಷೇಪ ನಮ್ಮದಿದೆ ಅನ್ನುವಂಥದ್ದನ್ನ ಅನ್ನುವ ಸಂದೇಶ ಆಯಿತು. ಇದರ ನಡುವೆ ಪ್ರತಿಪಕ್ಷ ನಾಯಕರ ವಿಚಾರದಲ್ಲೂ ಅಷ್ಟೇನೆ, ಎರಡು ಸೆಷನ್ಗಳಿಗೆ, ಮೊದಲ ಎರಡು ಸೆಷನ್ಗಳಿಗೆ ಪ್ರತಿಪಕ್ಷ ನಾಯಕರುಗಳೇ ಇರಲಿಲ್ಲ. ಅದಾದ್ಮೇಲೆ ಪ್ರತಿಪಕ್ಷ ನಾಯಕರೇನೋ ಅಶೋಕ್ ಅವರು ಆದ್ರು. ಆದ್ರೆ ಅಶೋಕ್ ಅವ್ರಿಗೆ ಈಗ ಕೊಕ್ ಕೊಡ್ತಾರಾ ಅನ್ನುವಂಥ ಅನುಮಾನ ಇದೆ. ಕೇವಲ ಸರ್ಕಾರದಲ್ಲಿರುವಂತಹ ಮಂತ್ರಿಗಳು ಪರ್ಫಾರ್ಮೆನ್ಸ್ ಇಲ್ಲ ಅಂತ ಹೇಳಿ ಅವ್ರನ್ನ ಚೇಂಜ್ ಮಾಡ್ತಾರೆ ಅನ್ನುವಂಥದ್ದು ಒಂದು ಕಡೆಯಲ್ಲಿ ನಡೀತಾ ಇರುವ ಚರ್ಚೆ ಆಗ್ತಿದೆ. ಹಾಗಾದ್ರೆ ಪ್ರತಿಪಕ್ಷ ನಾಯಕರ ಪರ್ಫಾರ್ಮೆನ್ಸ್ ಬಗ್ಗೆಯೂ ಕೂಡ ಚರ್ಚೆ ಆಗ್ತಾ ಇದೆಯಾ? ಈ ಅನುಮಾನವೂ ಕೂಡ ಶುರುವಾಗಿದೆ. ಇಲ್ಲಿ ಅಳೆದು ತೂಗಿ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ ಕೇಂದ್ರದ ವರಿಷ್ಠರು, ಯಾವ ರೀತಿಯಾಗಿ ಇಲ್ಲಿಗ ಬದಲಾವಣೆಯನ್ನ ಮಾಡಬೇಕಾಗತ್ತೆ, ಏನನ್ನ ಮಾಡಿದ್ರೆ ಒಳ್ಳೆಯದು. ಯಾಕಂದ್ರೆ ಅಂತಿಮವಾಗಿ ಬಿಜೆಪಿ ಮತ್ತೊಂದು ಬಾರಿ ಅಧಿಕಾರಕ್ಕೆ ಕರ್ನಾಟಕದಲ್ಲಿ ಬರಬೇಕು ಅಂತ ಹೇಳಿ ಆದ್ರೆ ಈಗ ಕಟ್ಟುವಂತಹ ನಾಯಕತ್ವ ಸಮರ್ಥವಾಗಿರಬೇಕು ಮತ್ತು ಅದು ಪಕ್ಷವನ್ನು ಅಧಿಕಾರದ ಗದ್ದುಗೆಯಲ್ಲಿ ತಂದು ನಿಲ್ಲಿಸುವಷ್ಟು ಸಮರ್ಥವಾಗಿ ಕಾಣಬೇಕು. ಈ ಕಾರಣಕ್ಕಾಗಿಯೇ ಅವರು ಈಗ ಪರಾಮರ್ಶೆಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ. ಕಾರ್ಯವೈಖರಿ, ಸಮುದಾಯದಲ್ಲಿ ಶಕ್ತಿ, ಇದರ ಬಗ್ಗೆಯೂ ಕೂಡ ಸಮಾಲೋಚನೆಗಳಾಗ್ತಾ ಇದ್ದಾವೆ. ಈಗ ಅಧ್ಯಕ್ಷರಾಗಿದ್ದಾರೆ, ಪ್ರತಿಪಕ್ಷ ನಾಯಕರಾಗಿದ್ದಾರೆ ಅಥವಾ ಇನ್ಯಾವುದೇ ಹುದ್ದೆಯನ್ನು ಕೊಟ್ಟಿದ್ದಾಗ ಒಂದು ಅಸೆಸ್ಮೆಂಟ್ ಇದ್ದೇ ಇರುತ್ತೆ. ಅವರ ಅಧ್ಯಕ್ಷತೆಯಲ್ಲಿ ಏನೇನು ಬೆಳವಣಿಗೆಗಳು ಆಗ್ತಾ ಇದ್ದಾವೆ, ಅವರು ಪ್ರತಿಪಕ್ಷ ನಾಯಕರಿದ್ದಾಗ ಏನೇನು ಸ್ವರೂಪದಲ್ಲಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಲಾಗ್ತಾ ಇದೆ, ಇದು ಬಹಳ ಮುಖ್ಯವಾಗಿ ಚರ್ಚೆ ಆಗಬೇಕಾಗಿರುವಂಥದ್ದು. ರಾ ಆವಾಗ ರಾಜಕೀಯವಾಗಿಯೂ ಕೂಡ ಒಂದು ಉತ್ತರದಾಯಿತ್ವ ಇದ್ದೇ ಇರುತ್ತೆ ಅಂತ ಹೇಳಿ. ಸರ್ಕಾರದ ವಿರುದ್ಧದ ಹೋರಾಟ, ಪಕ್ಷ ಸಂಘಟನೆಯ ಶಕ್ತಿಯ ಪರಾಮರ್ಶೆ. ಯಾಕಂದ್ರೆ ಸರ್ಕಾರ ಅನೇಕ ವಿಚಾರಗಳಲ್ಲಿ ತನ್ನ ಅಂಶಗಳನ್ನ, ತನ್ನ ನ್ಯೂನ್ಯತೆಗಳನ್ನ, ತನ್ನ ಲೋಪಗಳನ್ನ ಹೊರಗಡೆ ಕೊಡ್ತಾನೆ ಬಂದಿದೆ. ಈ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಅನೇಕ ರೀತಿಯಾದ ಇಶ್ಯೂಗಳು ಪ್ರತಿಪಕ್ಷಗಳಿಗೆ ಸಿಗ್ತಾ ಬಂದಿದ್ದಾವೆ. ಇವು ಇದನ್ನ ಹೋರಾಟವಾಗಿ ರೂಪಿಸಿ ಅದನ್ನ ತಾತ್ವಿಕ ಅಂತ್ಯಕ್ಕೆ ಕೊಂಡೊಯ್ದಿದ್ದಾರಾ? ಯಾವ ಹೋರಾಟವನ್ನು ತಾತ್ವಿಕ ಅಂತ್ಯಕ್ಕೆ ಕೊಂಡೊಯ್ದಿದ್ದಾರೆ? ಈಗ ಮೂಡಾದಲ್ಲಿ ಪಾದಯಾತ್ರೆಯನ್ನ ನಡೆಸಿದ್ರು, ನಂತರ ಅದು ಕೋರ್ಟ್ಗೆ ಹೋಯಿತು, ಈ ಎಲ್ಲ ವಿಚಾರಗಳು ಬಂದವು. ಈ ಇಲ್ಲಿ ಒಂದು ಎಲ್ಲ ಒಂದು ಕಡೆಯಲ್ಲಿ ಹೌದು, ಅದನ್ನ ಒಂದು ತಾತ್ವಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ ಆಯ್ತಾ? ಆದರೆ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನ ಪಡೆಯುವಂತಹ ನಿಟ್ಟಲ್ಲಿ ಒತ್ತಡವನ್ನು ಹೇರುವಂತಹ ಸ್ವರೂಪಕ್ಕೆ ಬಂದಾಗ ಬಿಜೆಪಿ ಅಷ್ಟು ಯಶಸ್ವಿ ಆಯ್ತಾ ಇಲ್ವಾ? ಈ ಎಲ್ಲ ಪರಾಮರ್ಶೆಗಳು ಕೂಡ ಬಹುಶಃ ನಡೀತಾ ಇರಬಹುದು ಅಂತೇಳಿ ಮುಂದಿನ ಚುನಾವಣೆಯನ್ನ ದೃಷ್ಟಿಯಲ್ಲಿಟ್ಟುಕೊಂಡೇನೆ ಈಗ ಆಯ್ಕೆ ಆಗಬಹುದು. ಯಾಕಂದ್ರೆ ಈಗ ಯಾರೇ ರಾಜ್ಯಾಧ್ಯಕ್ಷರಾದರೂ ಕೂಡ ವಿಧಾನಸಭೆ ಕಣ್ಣೆದುರಿಗಿದೆ. ಇನ್ನು ಮೂರು ವರ್ಷಗಳು ಕಳೆಯೋದರ ಒಳಗಡೆನೆ ವಿಧಾನಸಭೆ ಚುನಾವಣೆ ಕರ್ನಾಟಕದಲ್ಲಿ ಮುಗಿದು ಹೊಸ ಸರ್ಕಾರ ಆಡಳಿತಕ್ಕೆ ಬಂದಿರುತ್ತೆ. ಹೀಗಾಗಿ ಈ ಮುಂದಿನ ಮೂರು ವರ್ಷದ ಒಳಗಡೆನೆ ಏನೇನು ಆಗಬೇಕು ಅವೆಲ್ಲವನ್ನು ಕೂಡ ಈಗಲೇ ನಿರ್ಧಾರ ಕೈಗೊಳ್ಳಬಹುದು. ಹೀಗಾಗಿ ಇವತ್ತು ಈಗ ಬದಲಾವಣೆ ಯಾರದೇ ಆದರೂ ಕೂಡ ಬಹುಶಃ ಮುಂದಿನ ಚುನಾವಣೆಯವರೆಗೆ ಬದಲಾವಣೆ ಆಗ್ಲಿಕ್ಕಿಲ್ಲ ಅಂತ ವಿಶ್ವಾಸ ಇಡಬಹುದು. ವಿಜಯೇಂದ್ರ ಬದಲಾವಣೆಗೆ ರೆಬೆಲ್ಸ್ ಬಿಗಿಪಟ್ಟನ್ನು ಹಿಡಿದಿದ್ದಾರೆ. ಇದು ಇನ್ನೊಂದು ಕಡೆಯಲ್ಲಿ ನಡೀತಾ ಇರುವಂತಹ ಬೆಳವಣಿಗೆ. ಅಂದ್ರೆ ವಿಜಯೇಂದ್ರ ಅವರ ವಿಚಾರದಲ್ಲಿ ಕಳೆದ ಆರು ತಿಂಗಳಿನಿಂದ ಪ್ರತಿನಿತ್ಯವೂ ಕೂಡ ರೆಬೆಲ್ಸ್ ಒಂದೇ ರೀತಿಯಾದಂತಹ ಟೀಕೆಗಳು ಬರ್ತಾ ಇದ್ದಾವೆ. ವಿಜಯೇಂದ್ರ ಅವರು ಅಲ್ಲಿ ಸಪೋರ್ಟ್ ಮಾಡಿಲ್ಲ, ಈ ರೀತಿಯಾಗಿ ಮಾಡ್ತಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದಲ್ಲಿಂದಲೂ ಕೂಡ ಆಲ್ಮೋಸ್ಟ್ ಒಂದು ವರ್ಷ ಕಳೀತು. ಈ ಒಂದು ವರ್ಷದ ಅವಧಿಯಲ್ಲೂ ಕೂಡ ಆಕ್ಷೇಪಗಳು, ಆರೋಪಗಳು ಇವೆಲ್ಲವೂ ಕೂಡ ಬರ್ತಾ ಇದ್ದಾವೆ. ವಿಶೇಷವಾಗಿ ವಿಜಯೇಂದ್ರ ಅವರ ವಿರುದ್ಧ ಬರ್ತಾ ಇದ್ದಾರೆ. ಮತ್ತು ರೆಬೆಲ್ಸ್ ತಂಡ ಅಷ್ಟೊಂದು ಸ್ಟ್ರಾಂಗ್ ಆಗ್ತಾ ಬಂದಿದ್ದು ಕೂಡ ಕಳೆದ ವಿಧಾ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರ ಬಂದ ನಂತರನೇ. ಅದರಲ್ಲಿ ಹೊಸ ಹೊಸ ಮೆಂಬರ್ಸ್ ಸೇರ್ಪಡೆ ಆಗಿರುವಂಥದ್ದು. ಅದರ್ವೈಸ್ ಕೇವಲ ಯತ್ನಾಳ್ ಮತ್ತೆ ರಮೇಶ್ ಜಾರಕಿಹೊಳಿ ಅವರು ಇದ್ದಂತಹ ತಂಡ ಮುಂದೆ ದೊಡ್ಡದಾಗ್ತಾ ಹೋಗೋದಕ್ಕೆ ಕಾರಣ ಆಗಿದ್ದು ಲೋಕಸಭೆ ಚುನಾವಣೆಯ ಫಲಿತಾಂಶ. ರೆಬೆಲ್ಸ್ ಸಲಹೆ ಸೂಚನೆಗಳನ್ನು ಕೂಡ ಪರಿಗಣನೆಗೆ ಹೈಕಮಾಂಡ್ ತೆಗೆದುಕೊಳ್ಳುತ್ತಾ ಅನ್ನುವಂಥ ಒಂದು ಅನುಮಾನವೂ ಕೂಡ ಇದ್ದೇ ಇದೆ. ಯಾಕಂದ್ರೆ ಈಗಾಗಲೇ ರೆಬೆಲ್ಸ್ ಅನ್ನು ಎರಡು ಸುತ್ತು ಮಾತಾಡಿಸಿದ್ದಾರೆ. ಒಂದು ಕಡೆಯಲ್ಲಿ ಪ್ರಹ್ಲಾದ್ ಜೋಶಿ ಅವರು ಮಾತಾಡಿಸಿದ್ದಾರೆ, ನಂತರ ವಿ ಸೋಮಣ್ಣ ಅವರು ಮಾತನಾಡಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರದೊಂದಿಗೆ ಹೊಂದಾಣಿಕೆಯ ಆರೋಪವನ್ನ ಬಹಳ ಪ್ರಬಲವಾಗಿ ಅವರು ಮಾಡ್ತಾ ಇರುವಂಥದ್ದು ರೆಬೆಲ್ಸ್. ವಿಶೇಷವಾಗಿ ವಿಜಯೇಂದ್ರ ಅವರ ವಿರುದ್ಧ ಇಂಥದ್ದೊಂದು ಆಪಾದನೆಯನ್ನ ರೆಬೆಲ್ಸ್ ಮಾಡ್ತಾನೆ ಬಂದಿದ್ದಾರೆ. ಕಾಂಗ್ರೆಸ್ನೊಂದಿಗೆ ಇವರು ಹೊಂದಾಣಿಕೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇವರ ಆರೋಪದ ಬಹಳ ಮುಖ್ಯವಾದಂತಹ ಅಂಶನೇ ಅದು. ಸರ್ಕಾರದ ವಿರುದ್ಧ ಪ್ರಖರ ವಾಗ್ದಾಳಿ, ಹೋರಾಟ ಮಾಡ್ತಿಲ್ಲ ಅನ್ನುವಂಥ ಆರೋಪವನ್ನ ಮಾಡ್ತಾರೆ. ಅಂದ್ರೆ ಕೇವಲ ವಿರೋಧ ಮಾಡಬೇಕು ಅಂತೇಳಿ ವಿರೋಧ ಮಾಡ್ತಿದ್ದಾರೆ ಹೊರತು ಪ್ರಬಲವಾಗಿ ಯಾವುದು ಕೂಡ ಆಗ್ತಾ ಇಲ್ಲ ಅಂತ. ಅಧಿವೇಶನದಲ್ಲೂ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತಹ ಕೆಲಸ ಆಗ್ತಾ ಇಲ್ಲ. ಕೆಲವೊಂದು ಬಾರಿ ಬಹಳ ಪ್ರಬಲವಾದಂತಹ ಅಸ್ತ್ರಗಳು ಪ್ರತಿಪಕ್ಷಕ್ಕೆ ಸಿಕ್ಕಿದಾವೆ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸೋದಿಕ್ಕೆ. ನಾನಾ ಸಂದರ್ಭಗಳಲ್ಲಿ ಹೇಗೆ ಸಿದ್ದರಾಮಯ್ಯನವರು ಬಿಜೆಪಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವಂತಹ ಕೆಲಸವನ್ನು ಮಾಡ್ತಿದ್ರು, ಆ ಸ್ವರೂಪದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವಂತಹ ಪ್ರಯತ್ನದಲ್ಲಿ ಬಿಜೆಪಿ ಎಲ್ಲ ಒಂದು ಕಡೆಯಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸಿದೆ ಅನ್ನುವಂಥದ್ದನ್ನು ಬಹುಶಃ ಅವರ ಪಕ್ಷದ ಕಾರ್ಯಕರ್ತರು ಕೂಡ ಒಪ್ಕೊಳ್ತಾರೆ. ಅಂಥದ್ದೊಂದು ಸ್ಥಿತಿ ಇದೆ ಅನ್ನುವಂಥದ್ದು. ಮಿತ್ರ ಪಕ್ಷ ಜೆ ಡಿ ಎಸ್ ಜೊತೆಗೂ ಕೂಡ ಹೊಂದಾಣಿಕೆ ಮೂಡ್ತಾ ಇಲ್ಲ. ಈ ಒಂದು ಆಪಾದನೆಯನ್ನು ಕೂಡ ವಿಶೇಷವಾಗಿ ರೆಬೆಲ್ಸ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮೊನ್ನೆ ನೋಡಿ, ಬಿಜೆಪಿದು ಉಚ್ಚಾಟನೆಗೊಂಡಿರ್ತಕ್ಕಂತಹ ಯತ್ನಾಳ್ರು ಹೇಳ್ತಾ ಇದ್ದಾರೆ, ಇವರು ನಮ್ಮ ಮಿತ್ರ ಪಕ್ಷ ಆಗಿರ್ತಕ್ಕಂಥ ಜೆ ಡಿ ಎಸ್ ಜೊತೆಗೂ ಕೂಡ ಇವರು ಹೊಂದಾಣಿಕೆ ಮಾಡ್ಕೊಂತಿಲ್ಲ ಅಂತ ಹೇಳ್ತಿದ್ದಾರೆ. ಈ ರೀತಿಯಾದಂಥ ಇಶ್ಯೂಗಳು ಈಗ ಬರ್ತಾ ಇದ್ದಾವೆ. ಇದೆಲ್ಲ ಕಾರಣಕ್ಕಾಗಿಯೇ ಏನಾದರೂ ಬದಲಾವಣೆ ಆಗೋಗ್ಬಿಡುತ್ತಾ, ಯಾರು ಬದಲಾವಣೆ ಮಾಡ್ತಾರೆ, ಈ ಚರ್ಚೆ ಈಗ ಬಹಳ ದೊಡ್ಡದಾಗಿ ಶುರುವಾಗಿರುವಂಥದ್ದು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ ವಿಜಯೇಂದ್ರ ಅವರು ಏನು ಹೇಳಿದ್ದಾರೆ ಅನ್ನೋದು ನಿಮ್ಗೆ ತೋರಿಸ್ತೀನಿ.
ಯಾವ ಡೆವಲಪ್ಮೆಂಟ್ಗಳು ಆಗ್ತಾ ಇಲ್ಲ. ನಾನು ಕೂಡ ದೆಹಲಿಗೆ ಹೋಗಿದ್ದೆ, ಕೆಲವು ಪಕ್ಷದ ಹಿರಿಯ ನಾಯಕರು ಕೂಡ ಡೆಲ್ಲಿಗೆ ಹೋಗಿದ್ದಾರೆ, ಕೆಲವು ಇನ್ನೂ ವಾಪಸ್ ಬರೋದು ಬಾಕಿ ಇದೆ. ಅದು ಬಿಟ್ಟರೆ ಆ ರೀತಿ ಏನೋ ಭಾಳ ಡೆವಲಪ್ಮೆಂಟ್ಗಳು ಆಗ್ತಾ ಇದೆ, ಇವೆಲ್ಲವೂ ಕೂಡ ಕಲ್ಪನೆಗಳು ಅಷ್ಟೇ. ನಾನು ಕೂಡ ದೆಹಲಿಗೆ ವೈಯಕ್ತಿಕ ಕಾರಣಕ್ಕೆ ಹೋಗಿರ್ತಕ್ಕಂಥದ್ದು, ರಾಷ್ಟ್ರೀಯ ನಾಯಕರನ್ನಾಗಲಿ ಯಾರನ್ನೂ ಕೂಡ ಭೇಟಿಯಾಗಿಲ್ಲ. ನನ್ನ ವೈಯಕ್ತಿಕ ಕೆಲಸಕ್ಕೆ ಹೋಗಿದ್ದೆ, ಮುಗಿಸ್ಕೊಂಡು ಬಂದಿದ್ದೀನಿ ಅಷ್ಟೇ. ರಾಷ್ಟ್ರೀಯ ಪಕ್ಷ ಇದೆ, ಎಲ್ಲರ ಅಭಿಪ್ರಾಯಗಳನ್ನು ಈಗಾಗಲೇ ತೆಗೆದುಕೊಂಡಿದ್ದಾರೆ. ನಾನು ಕಳೆದ ಒಂದೂವರೆ ವರ್ಷದಲ್ಲಿ ಭಾಳ ಯಶಸ್ವಿಯಾಗಿ ಕೆಲಸ ಮಾಡಿದ್ದೇನೆ, ಸಂಘಟನೆ ಕೆಲಸ ಮಾಡಿದ್ದೇನೆ ಅನ್ನೋ ವಿಶ್ವಾಸ ನನಗೂ ಕೂಡ ಸಂಪೂರ್ಣವಾಗಿದೆ, ನಮ್ಮ ಕಾರ್ಯಕರ್ತರಿಗಿದೆ, ಮುಖಂಡರು ಕೂಡ ಇದೆ. ಹಾಗಾಗಿ ಒಳ್ಳೇದಾಗ್ತದೆ, ನಿನಗೂ ಒಳ್ಳೇದಾಗ್ತದೆ, ನನಗೂ ಒಳ್ಳೇದಾಗ್ತದೆ. ಯಾರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ ಅವ್ರನ್ನೂ ಕೂಡ ಪಕ್ಷದ ಹೊರಗಡೆ ಇದ್ದಾರೆ. ಇನ್ನು ಕೆಲವರು ಸಣ್ಣ ಪುಟ್ಟ ಅವರ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ಮೊನ್ನೆ ನಾನು ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಮತ್ತು ಇನ್ನು ಕೆಲವು ಮುಖಂಡರುಗಳು ಏನೇ ಸಮಸ್ಯೆ ಇದ್ದರೂ ಕೂಡ ಅದನ್ನು ಬಗೆಹರಿಸಬೇಕು ಅಂತೇಳಿ ಈಗಾಗಲೇ ಪ್ರಹ್ಲಾದ್ ಜೋಶಿ ಅವರು ಜವಾಬ್ದಾರಿಯನ್ನು ಕೂಡ ತೆಗೆದುಕೊಂಡಿದ್ದಾರೆ. ಎಲ್ಲವೂ ಕೂಡ ಸರಿ ಹೋಗ್ತದೆ, ಆತಂಕ ಪಡ್ತಕ್ಕಂಥ ಯಾವುದೇ ವಿಚಾರಗಳಿಲ್ಲ.
ಇದಾಗಿತ್ತು ಇವತ್ತಿನ ಪಂಚಾಯಿತಿ. ನಮಸ್ಕಾರ.